ಇದು ನೋಡ್ತಾ ಇದ್ದೀರಲ್ಲ, ಇದು ಒಂದು ಮೆಕ್ಸಿಕನ್ ಅಡುಗೆ ಕ್ವೆಸೆಡಿಲ್ಲಾ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. poornashri srushtiಗೆ ಸ್ವಾಗತ. ಇದು ಪಾಲಕ್ ಸೊಪ್ಪನ್ನ ಬಿಡಿಸಿ ತೊಳೆದು ಆರಾಕೆ ಇಟ್ಕೊಂಡಿರ್ತೀನಿ. ನಾನು ಯಾವಾಗಲೂ ಹಾಗೆ ಮಾಡೋದು. ವಿಶೇಷವಾಗಿ ಪಲ್ಯಕ್ಕೆ ಈ ಥರ ಆರಾಕೆ ಇಟ್ಕೊಂಡಿದ್ರೆ ಡ್ರೈ ಆಗಿ ಚೆನ್ನಾಗಿ ಬರುತ್ತೆ, ಫ್ರೈ ಮಾಡ್ದಂಗೆ, ಇಲ್ಲಾಂದರೆ ಬೇಯಿಸ್ದಂಗೆ ಆಗಿಬಿಡುತ್ತೆ. ಅದು ಯಾವುದೇ ಸೊಪ್ಪಾಗಲಿ ಅದು ಇಂಪಾರ್ಟೆಂಟು. ಆಮೇಲೆ ಸ್ವೀಟ್ ಕಾರ್ನ್ ಇಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀನಿ, ಅದಂದರೆ ದಪ್ಪ ಮೆಣಸಿನ್ಕಾಯಿ, ಅದು ಸಿಹಿ ಜೋಳ, ಇದು ರೆಡ್ ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಇತ್ತು. ಇದಕ್ಕೆ ಬಾಣಲಿಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಿಸಿಯಾಗಿದೆ. ಇದಕ್ಕೆ ಮೊದಲು ನಾವು ಕಾರ್ನ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ಇದನ್ನು ಒಂದು ಸುತ್ತು ಹುರ್ಕೋಬೇಕು. ಆಮೇಲೆ ಪಾಲಕ್ ಹೆಚ್ಚಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಳ್ಳೋಣ. ಈ ಸಮಯದಲ್ಲಿ ತೇವ ಜಾಸ್ತಿ ಇದೆ ಅನಿಸಿದ್ರೆ ಸ್ವಲ್ಪ ಉರಿ ಜಾಸ್ತಿ ಮಾಡಿಕೊಂಡು ಬೇಗ ಕಲಸಿದ್ರೆ ತೇವ ಇಂಗುತ್ತೆ. ಇಲ್ಲ ಸಣ್ಣ ಉರಿ ಮಾಡ್ಕೊಂಡು ನಿಧಾನಕ್ಕೆ ಮಾಡಿದ್ರೆ ಮತ್ತೆ ತುಂಬ ಮೆತ್ತಗಾಗೋ ಚಾನ್ಸ್ ಇರುತ್ತೆ. ಇದಕ್ಕೆ ನಾನು ಪನ್ನೀರ್ ಹಾಕ್ಕೊಳ್ತಾ ಇದ್ದೀನಿ ಪುಡಿ ಮಾಡಿ. ಇದು ಆಪ್ಷನಲ್ಲು. ಖಾರ ಇನ್ನೂ ಜಾಸ್ತಿ ಬೇಕಂದವರು ಹಾಕ್ಕೋಬಹುದು. ಇದಿಷ್ಟು ಮಾಡಿ ಚೆನ್ನಾಗಿ ಬೆರೆಸಿ ಇಟ್ಕೋಬೇಕು. ಇದಕ್ಕೆ ಒಂದು ಬಟ್ಲು ಮೈದಾ, ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟೇ ಜಾಸ್ತಿ ಇರಲಿ ಅಂದರೆ ಕಾಲು ಬಟ್ಲು ಮೈದಾ, ಮುಕ್ಕಾಲು ಬಟ್ಲು ಗೋಧಿ ಹಾಕ್ಕೋಬಹುದು. ಇಲ್ಲ ಪೂರ್ತಿ ಮೈದಾನಲ್ಲಿ ಮಾಡೋಕ್ಕೆ ಇಷ್ಟ ಇರೋರು ಅದನ್ನೇ ಹಾಕ್ಕೋಬೋದು. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೇಕಿಂಗ್ ಪೌಡರು ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಡ್ರೈ ಆಗಿ ಮೊದಲು ಕಲಿಸ್ಕೊಳ್ಳೋಣ. ಆಮೇಲೆ ಹಾಲೆಲ್ಲ ಕಲಿಸ್ಕೋಬೇಕು. ಅದಕ್ಕೆ ಫಸ್ಟ್ ಹಾಲು ಹಾಕ್ಕೊಳ್ತೀನಿ ಸ್ವಲ್ಪ. ಅದಕ್ಕೆ ಒಂದು ಒಂದರಿಂದ ಎರಡು ಟೇಬಲ್ ಚಮಚ ಅಷ್ಟು ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ಫಸ್ಟ್ ಹಾಕ್ಕೊಂಡು ಹಿಡ್ಸೋ ಅಷ್ಟು ಹಾಲು ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕಷ್ಟೇ. ಇಡೋಣ ಈಗ. ಇದು ಮೊಸರೆಲ್ಲ ಚೀಸು ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ಈಗ ಲಟ್ಟಿಸ್ಕೊಂಡಿದ್ದೀನಿ. ಹೆಂಚು ಕಾದಿದೆ, ಈಗ ಸುಡೋಕ್ಕೆ ಹಾಕ್ತಾಯಿದ್ದೀನಿ. ಚಪಾತಿ ಥರ ಸುಟ್ಕೋಬೇಕಷ್ಟೆ.
ಇದರೊಳಗೆ ಇಷ್ಟು ಪಲ್ಯನ ತುಂಬಿ, ಇದು ಚೀಸ್ ತುರಿದಿಟ್ಕೊಂಡಿರ್ತೀವಲ್ವ, ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಉರಿ ಕಮ್ಮಿನೇ ಇರಲಿ, ತುಂಬ ಜಾಸ್ತಿ ಬೇಡ. ಇದನ್ನು ಕ್ಲೋಸ್ ಮಾಡಿ ಈ ಥರ ಪ್ರೆಸ್ ಮಾಡಿ ಸ್ವಲ್ಪ ಈ ಕಡೆನೂ ರೋಸ್ಟ್ ಮಾಡಬೇಕು. ಇಷ್ಟಾದರೆ ಆಯಿತು. ಇದನ್ನು ಹೀಗೆ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇರುತ್ತೆ. ಇದು ಸ್ಟಿಕ್ಕಿ ಬರುವಂಥ ಚೀಸ್ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಸ್ಟಿಕ್ಕಿ ಆಗಿರುತ್ತೆ. ಕೆಲವು ಬರೋದಿಲ್ಲ. ಒಂದು ಸ್ವಲ್ಪ ಕೆಚಪ್ ಕೂಡ ಬೇಕಿದ್ರೆ ಹಾಕ್ಕೋಬಹುದು.